ಗಂಡನಿಗೆ ಎರಡನೇ ಮದುವೆ ಮಾಡಿಸಿದಂಥ ಧರ್ಮಪತ್ನಿ ಅಂತಲೇ ಕೂಡ ಹೇಳ್ಬೋದು. ಹೌದು, ಇದು ಆಂಧ್ರದಲ್ಲಿ ನಡೆದಿರುವಂಥ ಘಟನೆ. ನಿನ್ನೆ ತನ್ನ ಗಂಡನಿಗೆ ಎರಡನೇ ಮದುವೆ ಕೂಡ ಮಾಡಿಸಿದ್ದಾರೆ. ಇನ್ನು ಈ ಘಟನೆ ನಡೆಯೋದಕ್ಕೆ ಇಬ್ಬರ ಮಧ್ಯೆ ಅಕ್ರಮ ಸಂಬಂಧ ಇತ್ತ ಅಂತ ನೋಡ್ತಾ ಬಂದರೆ ಅದು ಅಲ್ಲ. ಹೌದು, ಸದ್ಯ ತಂದೆ ತಾಯಿ ಇಬ್ಬರು ತೀರೋದಂಥ ಒಂದು ಹೆಣ್ಣು ಮಗಳಿರ್ತಾಳೆ. ಆ ಹೆಣ್ಣು ಮಗಳು ಇವ್ರ ಹೆಂಡತಿ ಆಗಿರ್ತಾಳೆ, ಸ್ವಂತ ಅತ್ತೆ ಮಗಳೇ ಆಗಿರ್ತಾಳೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಆ ಹುಡುಗಿಗೆ ಬುದ್ಧಿಮಂದ್ಯ ಕೂಡ ಇರುತ್ತೆ. ಈ ಬುದ್ಧಿಮಂದ್ಯ ಅಂತ ಹೇಳಿದಂಥ ಪತ್ನಿ ಬೇರೆ ಯಾರಿಗಾರು ಕೊಟ್ಟು ಮದುವೆ ಮಾಡಿದ್ರೆ ನಾಳೆ ದಿನ ಕೇಳಕ್ಕೆ ಕೇಳಕ್ಕೆ ಯಾರೂ ಕೂಡ ಇರೋದಿಲ್ಲ. ಯಾಕೆಂದರೆ ತಂದೆ ತಾಯಿ ಕೂಡ ಈಗ ತೀರಿ ಹೋಗಿದ್ದಾರೆ. ಇದನ್ನೆಲ್ಲ ಯೋಚನೆ ಮಾಡಿದಂಥ ಈ ಬುದ್ಧಿಮಂದ್ಯ ಹುಡುಗಿಗೆ ತನ್ನ ಗಂಡನಿಗೆ ಕೊಟ್ಟು ಮದುವೆ ಮಾಡಿದ್ರೆ ನೋಡ್ಕೊಳ್ಳೋಕ್ಕೆ ನಾವೇ ಇರ್ತೀವಲ್ಲ ಅಂತ ಹೇಳಿ ಯೋಚನೆ ಮಾಡಿದಂಥ ಇವರು ಸದ್ಯ ತನ್ನ ಗಂಡನಿಗೆ ಈ ಹುಡುಗಿಯನ್ನು ಕೊಟ್ಟು ಈಗ ಮದುವೆಯನ್ನು ಕೂಡ ಮಾಡಿದ್ದಾಳೆ. ಇಡೀ ಊರೇ ಈ ಹುಡುಗಿ ಮಾಡಿದಂಥ, ಈ ಹೆಂಡತಿ ಮಾಡಿದಂಥ ಕೆಲಸಕ್ಕೆ ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದ್ದಾರೆ. ಅದು ಒಂದು ಹೆಣ್ಣು ಮಗಳು, ಬುದ್ಧಿಮಾಂದ್ಯದಂಥ ಹೆಣ್ಣು ಮಗಳಿಗೆ ಈ ಥರ ಕೆಲಸ ಮಾಡಿರೋದು ನಿಜಕ್ಕೂ ಕೂಡ ಶ್ಲಾಘನೀಯ ಅಂತ ಹೇಳಿ ಆ ಹೆಣ್ಣು ಮಗಳಿಗೆ ನಿನ್ನ ತ್ಯಾಗಕ್ಕೆ ಏನು ಹೇಳಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ ಅಂತ ನಾವು ಕೂಡ ಹೇಳಿ ಸಾಕಷ್ಟು ಜನ ಆಕೆಗೆ ಹೊಗಳಿಕೆ ಕೂಡ ಹೇಳ್ತಿದ್ದಾರೆ. ಇನ್ನು ತನ್ನ ಗಂಡ ತಾಳಿ ಕಟ್ಟಬೇಕಾದ್ರೆ ಕೈ ಕಟ್ಕೊಂಡು ನಿಂತ್ಕೊಂಡು ನೋಡ್ತಾನೆ ಇರ್ತಾಳೆ, ಅದು ನಗ್ನಗ್ತಾನೆ ಇರ್ತಾಳೆ. ನಿಜಕ್ಕೂ ಆಕೆ ಮನಸ್ಸಿಂದನೇ ಮಾಡಿದಳು ಅಥವಾ ಆ ಹುಡುಗಿ ಮೇಲಿರುವಂಥ ಒಂದು ಭಾವನಾತ್ಮಕದ ಮೇಲೆ ಮಾಡಿದ್ಲ ಎಂಬುದೇ ಯಕ್ಷ ಪ್ರಶ್ನೆಯಾಗಿ ಕಾಡ್ತದೆ. ಏನೇ ಆಗಲಿ, ಸದ್ಯ ಆ ಗಂಡನಿಗೀಗ ಇಬ್ಬರು ಪತ್ನಿಯರಾಗಿರೋದಂತೂ ನಿಜವಾಗಿದೆ.